ಶುಭೋದಯ. ಸಮಸ್ತ ಕನ್ನಡ ನಾಡಿನ ಜನತೆಯ ಪಾದಾರವಿಂದಗಳಿಗೆ kuri mariyappa ಕುಪ್ಪೂರು ಮಾಡುವ ಅನಂತಾನಂತ ಕೋಟಿ ಕೋಟಿ ಶರಣು ಶರಣಾರ್ಥಿಗಳು. ಏನಪ್ಪ ಅಂದರೆ, ನಿಮ್ಮ ಮುಂದೆ ಇವತ್ತು ನನ್ನ ನಿಜ ಜೀವನದಲ್ಲಿ ಅನುಭವಿಸಿರ್ತಕ್ಕಂಥ ಕೆಲವು ತುಣುಕುಗಳನ್ನು ನಿಮ್ಮ ಮುಂದೆ ಹೇಳಲು ಇಚ್ಛಿಸುತ್ತಿದ್ದೇನೆ. ಆದ್ದರಿಂದ ನನ್ನ ಅನುಭವಿಸಿ ಬಂದಂಥ ಕೆಲವು ಜೀವನದ ಕಷ್ಟ ಸುಖ ನೋವು ನಲಿವುಗಳನ್ನು ನಿಮ್ಮ ಮುಂದೆ ಹೇಳೋದಕ್ಕೆ ಬಂದಿದ್ದೀನಿ. ಏನಪ್ಪ ಅಂದರೆ, ನಾನೇನು ಹೆಚ್ಚೇನು ಓದ್ದವನಲ್ಲ. ಕೋಟಿ ವಿದ್ಯೆಗಳಿಗಿಂತ ಮೇಟಿ ವಿದ್ಯವೇ ಮೇಲು ಎಂಬಂತೆ ಕೆಲವು ಅಕ್ಷರಗಳನ್ನು ಕಲಿತು ನನ್ನ ನಿಜ ಜೀವನದಲ್ಲಿ ನಾನು ಏನೇನು ಅನುಭವಿಸ್ಕೊಂಡು ಇದುವರೆಗೂ ಬಂದಿದ್ದೀನೋ ಅದನ್ನು ತಮ್ಮ ಮುಂದೆ ಹಲವಾರು ಮಾತುಗಳಿಂದ ಹೇಳಲು ಇಚ್ಛಿಸುತ್ತಿದ್ದೇನೆ. ಅದರಿಂದ ದಯವಿಟ್ಟು ಎಲ್ಲರೂ ಕೇಳಿ ಆನಂದಿಸಿ ಆಶೀರ್ವದಿಸಿ. ಏನಪ್ಪ ಅಂದರೆ, ಈಗಾಗಲೇ ನಾನು ತಮ್ಮ ಮುಂದೆ ಹಲವಾರು ವಿಡಿಯೋಗಳನ್ನು ಮಾಡಿರುತ್ತೇನೆ. ಆದ್ರೂ ಕೆಲವರು ಹೆಚ್ಚಿನ ಸಂಖ್ಯೆಯಲ್ಲಿ ನನ್ನ ವಿಡಿಯೋಗಳನ್ನ ನೋಡಿದ್ದೀರಾ, ಇಷ್ಟಪಟ್ಟಿದ್ದೀರಾ, ಆನಂದ ಪಟ್ಟಿದ್ದೀರಾ. ಕೆಲವರು ಕಡಿಮೆ ಸಂಖ್ಯೆಯಲ್ಲಿ ನೋಡಿದ್ದೀರಾ, ಆನಂದ ಪಟ್ಟಿದ್ದೀರಾ, ಇಷ್ಟಪಟ್ಟಿದ್ದೀರಾ. ಅದಕ್ಕೋಸ್ಕರ ಇನ್ನು ಮುಂದೆ ದಯವಿಟ್ಟು ನನ್ನೆಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ ನೀವು ನನಗೆ ಬೆಂಬಲಿಸಿದರೆ ನನ್ನ ಮುಂದಿನ ವಿಡಿಯೋಗಳನ್ನು ನಾನು ಮಾಡೋದಕ್ಕೆ ತುಂಬ ಅನುಕೂಲ ಆಗ್ತದೆ ಅಂತ ತಮ್ಮ ಪಾದಾರವಿಂದಗಳಲ್ಲಿ ಕೇಳಿಕೊಂಡು ನನ್ನೆರಡು ಮಾತುಗಳನ್ನು ಆಡಲು ಮುಂದುವರಿಸುತ್ತಿದ್ದೇನೆ. ದಯವಿಟ್ಟು ನನ್ನ ವಿಡಿಯೋಗಳನ್ನು ತಪ್ಪದೆ ಕೇಳಿ ಆನಂದಿಸಿ ಆಶೀರ್ವದಿಸಿ. ಏನಪ್ಪ ಅಂದರೆ, ನಿಜ ಜೀವನದಲ್ಲಿ ಮನುಷ್ಯ ನಾನು ಅನುಭವಿಸ್ತಕ್ಕಂಥ ಅನುಭವದ ಮಾತುಗಳನ್ನು ಇವತ್ತು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಏನಪ್ಪ ಅಂದರೆ, ಇವತ್ತು ದೇವರು ಇಲ್ಲ ಅನ್ನೋ ಮಟ್ಟಕ್ಕೆ ನಾವೆಲ್ಲರೂ ಬಂದು ತಲುಪಿದ್ದೀವಿ. ದೇವರು ಯಾಕಿಲ್ಲ? ಎಲ್ಲ ರೂಪದಲ್ಲೂ ನಮ್ಮ ಕಣ್ಣೆದುರಿಗೆ ಇವತ್ತು ದೇವರು ಪ್ರತ್ಯಕ್ಷವಾಗಿ ಕಾಣ್ತಾ ಇದ್ದೀವಿ, ನೋಡ್ತಾ ಇದ್ದೀವಿ ಆ ದೇವರನ್ನು. ಯಾವ್ಯಾವ ರೀತಿ ಅಂದರೆ, ಒಂದು ಉದಾಹರಣೆಗೆ, ಇವತ್ತು ಎಲ್ಲೋ ಒಂದು ಪಕ್ಷಿ ಎಲ್ಲೋ ಹೋಗಿ ಯಾವುದೋ ಒಂದು ಹಣ್ಣನ್ನು ತಿಂದು ಅದರ ಬೀಜವನ್ನು ತಂದು ಎಲ್ಲಿಂದಲೋ ಹಾರಿ ಬಂದು ಆ ಬೀಜವನ್ನು ಎಲ್ಲೋ ಬಂದು ಕಕ್ಕಿ ಆ ಕಕ್ಕಿದ ಬೀಜ ಆ ಭೂಮಿಗೆ ಬಿದ್ದು ಅಲ್ಲೇ ಮೊಳಕೆ ಒಡೆದು ಸಸಿಯಾಗಿ ಎಮ್ಮರವಾಗಿ ಮತ್ತೆ ಹೂವು ಹಣ್ಣು ಕಾಯಿ ಬಿಡಲು ಪ್ರಾರಂಭಿಸುತ್ತದೆಯೋ, ಅದೇ ರೀತಿ ನಾವು ಇವತ್ತು ನಮ್ಮ ತಾಯಿಯ ಒಡಲಲ್ಲಿ, ಅಂದರೆ ಎಲ್ಲೋ ಒಂದು ಬೀಜ ನಮ್ಮ ತಾಯಿಯ ಉದರದಲ್ಲಿ ಬಿದ್ದು ಅದು ಮೊಳಕೆಯೊಡೆದು ಅದು ಸಸಿಯಾಗಿ ಮರವಾಗಿ ಬೆಳೆದ ರೀತಿ ನಾವು ಒಂದು ಬೀಜ ನಮ್ಮ ತಾಯಿ ಒಡಲಿಗೆ ಬಿದ್ದಾಗ ಆ ಬಿದ್ದಂಥ ಬೀಜ ನಾವು ಮನುಷ್ಯರಾಗಿ ಮೊಳಕೆಯಾಗಿ ಸಸಿಯಾಗಿ ಎಮ್ಮರವಾಗಿ ಬೆಳೆದು ನಾವು ಮುಂದೆ ಯಾವ ರೀತಿಯಾಗಿ ತಾಯಿ ಒಡಲಿಂದ ಬಂದಿರ್ತೀವೋ ಆ ರೀತಿ ಒಳಗೆ ಇವತ್ತು ತಾಯಿ ಇವತ್ತು ನಮ್ಮನ್ನು ಹೆತ್ತು ಹೊತ್ತು ಸಾಕಿ ಸಲಹಿ ವಿದ್ಯೆ ಬುದ್ಧಿ ಕಷ್ಟ ನೋವು ಇವುಗಳನ್ನೆಲ್ಲವನ್ನು ನಮಗಾಗಿ ಧಾರೆ ಎರೆದು ನಮಗಾಗಿ ಸರ್ವಸ್ವವನ್ನು ತ್ಯಾಗ ಮಾಡಿದ ತಾಯಿಗಿಂತ ದೇವರು ಮುಖ್ಯವಾದ ದೇವರು ಇನ್ನು ಬೇರೆ ಯಾರವನು ಇರೋದಕ್ಕೆ ಸಾಧ್ಯನಾ? ಅದರಂತೆ ದೇವರು ಇವತ್ತು ಯಾವ ರೂಪದಲ್ಲಿ ನಮಗೆ ಕಾಣ್ತಾವನೆ? ಇವತ್ತು ದೇವರು ಎಲ್ಲ ರೂಪದಲ್ಲೂ ಆರೇಳು ಅವತಾರದಲ್ಲಿ ನಮಗೆ ದೇವರು ನಾವಿವತ್ತು ನಾವು ಕಾಣ್ತಾ ಇದ್ದೀವಿ. ಯಾವ್ಯಾವ ರೂಪದಲ್ಲಿ ನಾವು ದೇವರನ್ನು ಕಾಣ್ತಾ ಇದ್ದೀವಿ ಅಂದರೆ, ನಾವು ನಮ್ಮನ್ನ ಒತ್ತಿರ್ತಕ್ಕಂಥ ಈ ಭೂಮಿಗಿನ್ನ ದೇವರುಂಟೆ? ಅದರಂತೆ ನಮ್ಮನ್ನ ಮೇಲೆ ಮನೆಯಂತೆ ಸಂರಕ್ಷಿಸುತ್ತಿದ್ದಾನಲ್ಲ, ಸಂರಕ್ಷಣೆ ಮಾಡ್ತಾ ಇದ್ದಾನಲ್ಲ ಆಕಾಶ ಅನ್ನೋ ದೇವರು, ಅವನಿಗಿಂತ ದೇವರು ಬೇಕೆ? ಹಾಗೆ ಅದರಂತೆ ನಮಗೆ ನಾವು ದಿನನಿತ್ಯ ಉಸಿರಾಡತಕ್ಕಂಥ ಗಾಳಿಗಿಂತ ದೇವರುಂಟೆ? ಅದರಂತೆ ನಾವು ತಿನ್ನೋ ಆಹಾರಕ್ಕಿನ್ನ ದೇವರುಂಟೆ? ನಮ್ಮ ಕುಡಿಯೋ ನೀರಿಗಿಂತ ಮಿಗಿಲಾದ ದೇವರುಂಟೆ? ಹಾಗೆ ನಾವು ನಿಮ್ಮ ಇದನ್ನೆಲ್ಲ ಕೊಟ್ಟಿರ್ತಕ್ಕಂಥ ಪ್ರಕೃತಿಗಿಂತ ದೇವರುಂಟೆ? ಅದರಂತೆ ಪ್ರತ್ಯಕ್ಷವಾಗಿ ನಾವು ದಿನನಿತ್ಯ ಕಾಣತಕ್ಕಂಥ ಸೂರ್ಯದೇವನಿಗಿಂತ ದೇವರುಂಟೆ? ಪ್ರತ್ಯಕ್ಷವಾಗಿ ನಾವು ಕಣ್ಣಿಗೆ ದಿನ ಕಾಣತಕ್ಕಂಥ ಚಂದ್ರದೇವನಿಗಿಂತ ದೇವರುಂಟೆ? ಇಷ್ಟೆಲ್ಲ ಕೊಟ್ಟಂಥ ಈ ಪ್ರಕೃತಿ ಮಾತೆ ನಮಗೆ ಅದ್ಭುತವಾದ ದೇವರು ಅನ್ನೋದರಲ್ಲಿ ಇನ್ನೇನು ಅನುಮಾನ ಇದೆ? ಇದಕ್ಕಿನ್ನ ದೇವರು ಬೇಕೆ? ಇದಕ್ಕಿನ್ನ ದೇವರುಂಟೆ? ದೇವರು ಅವನೇ. ಇಷ್ಟೆಲ್ಲ ದೇವರನ್ನು ನಾವು ಪ್ರತ್ಯಕ್ಷವಾಗಿ ಇದರ ಎದುರಿನಲ್ಲೇ ನೋಡ್ತಾ ಇರಬೇಕಾದ್ರೆ ನಾವು ದೇವರಿಲ್ಲ ಅನ್ನೋರು ಎಷ್ಟು ದಡ್ರು ಅನ್ನೋದನ್ನು ಯೋಚನೆ ಮಾಡಬೇಕು. ಇವತ್ತು ದಯವಿಟ್ಟು ಹೇಳ್ತಾ ಇದ್ದೀನಿ, ತಂದೆ ತಾಯಿಯನ್ನ ಕೀಳು ಮಟ್ಟದಲ್ಲಿ ನೋಡ್ತಕ್ಕಂಥ ಮಕ್ಕಳಿರ್ಬೋದು, ಬೇರೆಯವ್ರು ಯಾರೇ ಇರ್ಬೋದು, ಅಕ್ಕ ತಂಗಿದಿಯವ್ರನ್ನ ಕೀಳಾಗಿ ನೋಡತಕ್ಕಂಥ ನಾವಿರ್ಬೋದು, ನಮ್ಮ ನಮ್ಮ ಸುತ್ತಮುತ್ತಲಿರ್ಬೋದು, ನಾವೆಲ್ಲರೂ ಕಲಿಬೇಕು ಒಳ್ಳೆತನನ. ಅಕ್ಕ ತಂಗಿದನ್ನ ಗೌರವಿಸ್ಬೇಕು, ಅಣ್ಣ ತಮ್ಮಂದಿರನ್ನ ಗೌರವಿಸ್ಬೇಕು. ಅಣ್ಣ ತಮ್ಮಂದರನ್ನ ನಾವು ಎಲ್ಲರೂ ಒಗ್ಗಟ್ಟಾಗಿರ್ಬೇಕು. ತಂದೆ ತಾಯಿಗಳನ್ನ ಎಲ್ಲ ಮಹೋನ್ನತ ದೇವರಂತೆ ನಾವು ಸ್ವೀಕರಿಸಬೇಕು. ಹಂಗೆ ನಾವು ನಮ್ಮ ನೆರೆಹೊರೆಯವರನ್ನು ನಾವು ಅತಿ ಆದರದಿಂದ ಪ್ರೀತಿಸಿ ನಾವು ನಡೆದಾಗ ದೇವರು ನಮ್ಮ ಕಣ್ಣೆದುರಿಗೆ ನಮ್ಮ ನಿತ್ಯ ನಮ್ಮ ಜೊತೆಯಲ್ಲೇ ದೇವರು ಹೊಣೆ ಅನ್ನೋದನ್ನು ತಿಳ್ಕೊಂಡು ಬಾಳಿದಾಗ ದೇವರು ನಮ್ಮನ್ನು ಎಲ್ಲೂ ಬಿಟ್ಟು ಹೋಗಲ್ಲ. ನಮ್ಮನ್ನು ದೇವರು ಸದಾ ಸಂರಕ್ಷಣೆ ಮಾಡ್ತಾನೆ ಅಂತ ನಂಬಿಕೊಂಡು ನಾವು ಎಲ್ಲರೂ ಕಾಲ ಕಳೆಯೋಣ ಎನ್ನುತ್ತಾ ನನ್ನೆರಡು ಮಾತುಗಳನ್ನು ತಮ್ಮೊಂದಿಗೆ ಹಂಚಿಕೊಂಡಿದ್ದಕ್ಕೆ ಎಲ್ಲರೂ ಆಶೀರ್ವದಿಸಬೇಕಾಗಿ ಕೇಳಿಕೊಳ್ಳುತ್ತಾ ನನ್ನೆರಡು ಮಾತುಗಳನ್ನು ಮುಗಿಸುತ್ತಿದ್ದೇನೆ. ಜೈ ಕರ್ನಾಟಕ.